ನಿಮಗೊಂದು ಡಿಸ್ಪ್ಲೇ ಹೇಳಿದ್ನಲ್ಲ, ಇದು ನೋಡಿ, two zero double six two ಎಷ್ಟು ಒಂದು ಮೂವತ್ತೈದಕ್ಕೆ ಹೊರಡುತ್ತೆ. ಇದರದ್ದು ಖಾಲಿ ಇಂಜನ್ ಬೇರೆ ಬೇಡ ಆಯಿತು. ಮತ್ತು ಈ ಕ್ಯಾಬಿನ್ ನಿಮಗೆ ಫುಲ್ಲು ಎ ಸಿ ಕ್ಯಾಬಿನ್ ಆಗಿರುತ್ತೆ ಇದು. ಹಾಯ್ ನಮಸ್ಕಾರ, ನಾನು ನಿಮ್ಮ RK Kundapura. ನನ್ನ RK Kundapura ಯೂಟ್ಯೂಬ್ ಚಾನಲ್ನ ನೋಡಿ ಸುಮ್ಮನೆ ಹಾಕೊಂಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. Hi hello ನಮಸ್ಕಾರ, ನಾನು ನಿಮ್ಮ RK Kundapura. ನಾನಿವತ್ತು ನಿಮಗೆ Jan Shatabdi, ಅದರಲ್ಲಿ ಎಷ್ಟೆಷ್ಟು ಕೋಚ್ ಬರುತ್ತೆ, ಅದರಲ್ಲಿ ಏನೇ ಸ್ಪೆಷಲ್ ಇದೆ, ವಂದೇ ಭಾರತಿಗೂ ಮತ್ತು ಜನಶತಾಬ್ದಿಗೂ ಏನೇನು ಡಿಫ್ರೆನ್ಸ್ ಇದೆ ಅದನ್ನು ನಾನು ನಿಮ್ಗೆ ಇವತ್ತು ತಿಳಿಸಿಕೊಡ್ತೀನಿ. ಬನ್ನಿ ಹೋಗುವ. ಇದು ಚೇರ್ ಕಾರ್ ಕ್ಯಾಟಗರಿಯಲ್ಲಿ ಬರುತ್ತೆ. ಇದು ಸಿ ಟು ಅಂತ ಹೇಳಿದರೆ ಎ ಸಿ ಆಯಿತಾ, ಫುಲ್ ಎ ಸಿ ಕ್ಯಾಟಗರಿ. ಮತ್ತು ಈಗ ವಾಶ್ ಮಾಡ್ತಿದ್ದಾರೆ, ಒಳಗಡೆ ಹೋದರೆ ಪೆಟ್ಟೆ ಕೊಡೋದು ಮಾತ್ರ ಗ್ಯಾರಂಟಿ. ಅಂದರೆ ಟ್ರೈನ್ ಈಗ ಬಂದಿದ್ದಷ್ಟೇ, ಇನ್ನೇನು ಕೆಲವೇ ಸಮಯದಲ್ಲಿ K S R Bengaluru to ಇದು ಇದ್ರೆ ನಿಮಗೆ ಎ ಸಿ ಎಲ್ಲಾದರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಮತ್ತು ಟೂ ಟಯರು ತ್ರೀ ಟಯರ್ ಅಂತ ಬರುತ್ತೆ, ಅದರಲ್ಲಿ ಎರಡು ಸೀಟಿದು ಮೂರು ಸೀಟಿದು ಎಲ್ಲ ಕಂಫರ್ಟ್ಮೆಂಟ್ ಇರುತ್ತೆ. ಬಾಲ್ತಾದರೆ ಅದೆಲ್ಲ ಕ್ಲೀನಿಂಗ್ ಆಗ್ತಿದೆ, ಇನ್ನೂ ಕ್ಲೀನಿಂಗ್ ಆಗಿಲ್ಲ. ಈಗ ಹೋದ್ರೆ ಬೇರ್ಸ್ಕೊ. ಅದು ಇಲ್ಲಿ ಬಂದಿದೆ ಜನಶತಾಬ್ದಿದ ಇಂಜನು. ವಂದೇ ಭಾರತಲ್ಲಿ ನಿಮ್ಗೆ ಅದರಲ್ಲಿ ಇನ್ಕ್ಲೂಡ್ ಇಂಜನ್ ಆಯ್ತು, ಅದು ಫುಲ್ ಎಲೆಕ್ಟ್ರಿಕಲ್. ಇದು ಎಲೆಕ್ಟ್ರಿಕಲ್ ಎಂಡ್ ಇದು ಫ್ಯೂಲಲ್ಲಿ ರನ್ ಆಗುತ್ತೆ. ಇದು ಇಂಜನ್ ಆಯ್ತು. ಈಗ ಇದ್ರದ್ದೀಗ ಡಿಸ್ಕನೆಕ್ಟ್ ಮಾಡಿದ್ದಾರೆ ನೋಡಿ. ನೆಕ್ಸ್ಟು ಮುಂದ್ಗಡೆ ಕನೆಕ್ಟಿಂಗ್ ಆಗಿ ಅದು ಫುಲ್ ಲಿಂಕ್ ಆಗುತ್ತೆ. ಇದೀಗ ಬಡ ಆಯಿತು, ಇಂಜನ್ ಮತ್ತು ರೊಟೇಷನ್ ಆಗಿ ಮುಂದೆ ಬರುತ್ತೆ. ಇದು ಇಲ್ಲಿಗೆ ಡೆಡ್ ಎಂಡ್ ಪಾಯಿಂಟ್ ಆಗಿರುತ್ತೆ. ಅಲ್ಲ, ಎರಡು ಕಂಪಾರ್ಟ್ಮೆಂಟಲ್ಲಿ ರನ್ ಆಗುತ್ತೆ. ಒಂದು one two zero seven nine ಅಂದರೆ ಬರುವುದು, one two zero eight zero ಹೋಗೋದು. ಅದು ನಿಮ್ಗೆ ಎರಡು ಮಾರ್ಕ್ ಇರುತ್ತೆ, ಯಾವ ಸೈಡಿಗೆ ಹೋಗುತ್ತೆ ಯಾವ ಸೈಡಿಗೆ ಹೋಗುತ್ತೆ ಅದು ನಿಮ್ಮ ಮೊಬೈಲಲ್ಲಿ ಅಪ್ಡೇಟ್ ಆಗುತ್ತೆ ಅಥವಾ ನಿಮ್ಮ ಟಿಕೆಟಲ್ಲಿ ಸಹ ಅಪ್ಡೇಟ್ ಮಾಡಿರ್ತಾರೆ. ಇಲ್ಲಿ ಬಂದಾಗ ಕ್ಲೀನಿಂಗ್ ಮಾಡಿ ಎಲ್ಲ ವರ್ಕ್ ಆಗ್ತಿರುತ್ತೆ. ಇದು luggage brake and generator car. ಇದರಲ್ಲಿ ಜನ್ರೇಟರ್ ಇರುತ್ತೆ. ನಮ್ಮ ಕಾರಿಗೆ ಈ ಟ್ರೈನಿಗೆ ಬೇಕಾದ ಎ ಸಿಯನ್ನು ಜನ್ರೇಟ್ರಲ್ಲಿ ಪ್ರೊವೈಡ್ ಮಾಡ್ತಾರೆ. ಜನಶತಾಬ್ದಿ ಫುಲ್ ಎಲೆಕ್ಟ್ರಿಕಲ್ ಆಗಿರುತ್ತೆ ನಿಮಗೆ ಈ ಈ ರೂಟಲ್ಲಿ. ಬೇರೆ ರೂಟಲ್ಲಾದರೆ ಡೀಸೆಲ್ ಫ್ಯೂಲಿಂದ ರನ್ ಆಗುತ್ತೆ. ಮತ್ತು ಇದು ಸಿ ಒನ್ ಅಂತ ಹೇಳಿದ್ನಲ್ಲ, ಇದು ಕ್ಲೀನಿಂಗ್ ಆಗ್ತಾಯಿದೆ. K S R Bengaluru to Hubballi ರೈಲ್ವೇದಲ್ಲಿ ಮೇಲೆ ನೀವು ತಿಳ್ಕೊಳ್ಬೇಕಿರೋದು ಏನಂತ ಹೇಳಿದರೆ, ನೀವು ನಿಂತಾಗ ಯಾವ ಸೈಡ್ ಅದು ಮಾರ್ಕ್ ಇರುತ್ತೆ, ಟ್ರೈನ್ ನಂಬರ್ ಇರುತ್ತೆ, ಅದು ಆ ಸೈಡಿಗೆ ಹೋಗುತ್ತೆ. One two zero seven nine Hubballi ಹೋದರೆ ಒನ್ ಟು ಜೀರೋ ಏಯ್ಟು Bengaluru ಇಗೆ ಹೋಗುತ್ತೆ. ನಿಮ್ಮ ನಮ್ಮ ನಿಮ್ಮ ಟಿಕೆಟ್ ನಂಬರಲ್ಲೂ ಸಹ ಅದು ಅಪ್ಡೇಟ್ ಆಗಿರುತ್ತೆ, ಅದನ್ನೊಂದು ನೀವು ತಿಳ್ಕೊಳ್ಬೇಕು. ಮತ್ತೊಂದು ಏನಂತ ಹೇಳಿದರೆ, ನೀವು ರೈಲ್ವೆ ಸ್ಟೇಷನ್ಗೆ ಬಂದಾಗ ಮೊದಲೊಂದು ಟಿ ವಿ ಡಿಸ್ಪ್ಲೇಯನ್ನು ಮಾಡಿರ್ತಾರೆ, ಅದನ್ನು ನಿಮ್ಗೆ ಸಹ ತೋರಿಸ್ತೇನೆ.
ಈಗ ನೋಡಿ, ಇಲ್ಲಿ ಸಿ ಟೂ ಅಂತ ಬರ್ಕೊಂಡಿದೆ, ನೀವು ನೋಡ್ತಿದ್ದೀರಿ. ಅದು ನಮ್ಮದು ಕ್ಯಾಮರಾದಲ್ಲಿ ಪಾಪಪ್ ಆಗ್ತಿದೆ, ಸಿ ಟೂ ಅಂತ ಬರ್ತಿದೆ, ಹಿಂದಿಯಲ್ಲಿದೆ. ಇದು ಟ್ರೈನ್ ನಂಬರ್ ಬಂದು one two zero eight zero. ಇಲ್ಲಿ ನಿಮಗೆ ಕರೆಕ್ಟಾಗಿ ಆ ಪ್ಲ್ಯಾಟ್ಫಾರಮ್ ಇರುತ್ತಲ್ಲ, ಸಿ ಟು ಕಾಣಿಸುತ್ತೆ ನೋಡಿ. ಮತ್ತು ಈ ಕ್ಯಾಬಿನ್ ನಿಮಗೆ ಫುಲ್ಲು ಎ ಸಿ ಕ್ಯಾಬಿನ್ ಆಗಿರುತ್ತೆ. ಇದು ನಾರ್ಮಲ್ ಎ ಸಿ ಎಲ್ಲ ಚಳಿ ಜಾಸ್ತಿ ಆದರೆ ಇದಕ್ಕೆ ಬರ್ಬೋದು ನೀವು, ಆಯಿತಾ. ಈ ಕ್ಯಾಬಿನ್ ಫುಲ್ ಆಫ್ ಆಗಿ ನಿಮಗೆ ಎ ಸಿ ಕೋಚ್. ನಿಮಗೆ ಜನಶತಾಬ್ದಿಯಲ್ಲಿ ಇಂಟ್ರೆಸ್ಟ್ ಫ್ಯಾಕ್ಟ್ ಏನಂತ ಹೇಳಿದರೆ one two zero eight zero ಅಂತಲ್ಲ, ಇದರಲ್ಲಿ ನಿಮಗೆ ಡಿಜಿಟಲ್ ಬೋರ್ಡ್ ಕಾಣಿಸಲ್ಲ, ನಾರ್ಮಲ್ ಪ್ರಿಂಟೆಡ್ ಬೋರ್ಡನ್ನು ಹಾಕಿರ್ತಾರೆ. ವಂದೇ ಭಾರತಲ್ಲಿ ನಿಮಗೆ ಡಿಜಿಟಲ್ ಬೋರ್ಡ್ ಇರುತ್ತೆ. ನಿಮಗೊಂದು ಡಿಸ್ಪ್ಲೇ ಹೇಳಿದ್ನಲ್ಲ, ಇದು ನೋಡಿ, two zero double six two ಎಷ್ಟು ಒಂದು ಮೂವತ್ತೈದಕ್ಕೆ ಹೊರಡುತ್ತೆ ವಂದೇ ಭಾರತ್. ಆದರೆ ಇದು ಪ್ಲ್ಯಾಟ್ಫಾರ್ಮ್ ಒಂದರಲ್ಲಿ ಬರುತ್ತೆ. ಇದೆಲ್ಲ ನಿಮ್ಗೆ ಈ ಡಿಸ್ಪ್ಲೇ ಬೋರ್ಡಲ್ಲಿ ಕಾಣಿಸಿಗುತ್ತೆ. ನೀವು ಬಂದು ಆ ಡಿಸ್ಪ್ಲೇ ಫಸ್ಟ್ ನೋಡಿ, ನಿಮ್ಮ ಟ್ರೈನ್ ನಂಬರು ಅದರಲ್ಲಿ ಮೆನ್ಷನ್ ಆಗಿರುತ್ತೆ, ಎಂಥ ಪ್ಲ್ಯಾಟ್ಫಾರ್ಮಿಗೆ ಬರುತ್ತೆ ಅಂತ. ಅದನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಈಗ ವಂದೇ ಭಾರತಿದ್ದು ಜನಶತಾಬ್ದಿ ಟೂ ಬಂದಿದೆ, ಅದು ಟೂ ಅಲ್ಲೇ ಹೊರಡುತ್ತೆ, ಹೋಗೋರು ಹೋಗ್ಬೋದು. ಆ ಥರ ಸಿಸ್ಟಮನ್ನು ಮಾಡಿರ್ತಾರೆ ರೈಲ್ವೆ ಸ್ಟೇಷನ್ಗಳು. ಮತ್ತು ರೈಲ್ವೆಗಳಲ್ಲಿ ಫೈಂಡ್ my train ಅಂತ ಒಂದು ಆ್ಯಪ್ ಇದೆ, ಅದನ್ನು ನೀವು ಹಾಕಿ ಪ್ಲೇ ಸ್ಟೋರ್ ಇನ್ಸ್ಟಾಲ್ ಮಾಡ್ಬೋದು. ಬಟ್ ಅದು ಬಿ ಕೇರ್ಫುಲ್ಲು, ಅದು ಟ್ರೈನ್ ನಂಬರ್ ತೋರಿಸುತ್ತೆ, ಸೀಟ್ ಎಲ್ಲ ತೋರಿಸುತ್ತೆ, ಎಲ್ಲ ರಾಂಗ್ ರಾಂಗ್ ಆಯಿತಾ. ಟ್ರೈನ್ ಕರೆಕ್ಟ್ ಆ ಪಾಯಿಂಟಿಗೆ ಬಂದಾಗ ಟೂ ಅಂತ ತೋರಿಸುತ್ತೆ. ಕೆಲವೊಂದು ಸಲ ಕನ್ಫರ್ಮ್ ಇರುತ್ತೆ, ಕೆಲವೊಂದು ಸಲ ರಾಂಗ್ ಇರುತ್ತೆ, ಆಯಿತಾ. ಅದೊಂದು ಬೇಸರದ ಸಂಗತಿ. ಮತ್ತೆಲ್ಲ ಓಕೆ. ಅದರಲ್ಲಿ ನೀವು ಆ ಟ್ರೈನ್ ನಂಬರ್ ಹಾಕಿದರೆ ಆ ಟ್ರೈನು ಎಲ್ಲಿಂದ ಎಲ್ಲಿ ಹೋಗೋದು ಅದ್ರ ಬಗ್ಗೆನೂ ಫುಲ್ ಕಂಪ್ಲೀಟಾಗಿ ಮಾಹಿತಿ ಸಿಗುತ್ತೆ. ಇಲ್ಲ ಅಂತ ಹೇಳಿದರೆ ಏನು ಮಾಹಿತಿ ಸಿಗಲ್ಲ. ಇಲ್ಲಾಂದರೆ ಟ್ರೈನಲ್ಲಿ ಬಂದು ಯಾರೋ ಟಿ ಸಿಯೋ ಯಾರ ಹತ್ರ ಕೇಳಬೇಕು. ಕೆಲವೊಂದು ಚಿಕ್ಕ ಚಿಕ್ಕ ಸ್ಟಾಲ್ ಇರುತ್ತಲ್ಲ, ಈಗ ಕಾಣ್ತಿದೆ ನೋಡಿ, ಆ ಥರ ಸ್ಟಾಲ್ ಅವರಾದರೆ ನಿಮ್ಗೆ ಪರ್ಫೆಕ್ಟಾಗಿ ಮಾಹಿತಿ ಕೊಡ್ತಾರೆ, ಇಂಥಲ್ಲಿ ಬರುತ್ತೆ, ಇಲ್ಲಿ ನಿಂತ್ಕೊಳ್ಳಿ ಅಂತ. ಇದಿಷ್ಟು ಜನಶತಾಬ್ದಿ ಟ್ರೈನಿನ ಮಾಹಿತಿ. ಹಾಗೆ R K Kundapura YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಆಯಿತಾ.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಗದೆ ಇರಲಿ.